ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅದೇನೋಪ್ಪ ಈ islam ಅನ್ನೋದು ಹೀಗೇನಾ, ಇಲ್ಲ ಅಂದರೆ ಇಸ್ಲಾಂನಲ್ಲಿರೋರೆಲ್ಲ ಹೀಗ, ಅಥವಾ islam ಅನ್ನೋದು ರಕ್ತ ಬೀಜಾಸುರನ ಅನ್ನೋ ಅನುಮಾನಗಳು ಈ ಧರ್ಮದಲ್ಲಿರೋರ ಬಗ್ಗೆ ಸರಿಯಾಗಿ ತಿಳ್ಕೊಂಡವರಿಗೆ ಬಂದಿರುತ್ತವೆ. ಯಾಕಂದರೆ ಕೇವಲ ಭಾರತದ ಒಳಗೆ ಮಾತ್ರ ಇದು ವಿಷವರ್ತುಲ ಅಲ್ಲ, ಯುರೋಪ್ನಲ್ಲೂ ವಿಷವರ್ತುಲದಂತೆ ಹಬ್ಬಿದೆ muslim ಮತಾಂಧತೆ. ಯುರೋಪ್ನ ಬೀದಿಗಿಳಿದು ಷರಿಯಾ ಕಾನೂನಿಗಾಗಿ muslim ಮೂಲಭೂತವಾದಿಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇತರೆ ಧರ್ಮದವರಿಗೆ ಕಠಿಣವಾದ ಕಾನೂನನ್ನು ಹೇರಬೇಕು ಅಂತಿದ್ದಾರೆ. ಇನ್ನು ಧರ್ಮಗುರುಗಳು ಅಂತ ಕರೆಸಿಕೊಳ್ಳೋ ಕರ್ಮ ಮಾಡಿದ ಇಸ್ಲಾಂನವರು ಇದ್ದಾರಲ್ಲ, ಈ ಮತಾಂಧತೆಯ ವಿಷ ಬೀಜವನ್ನ ಬಿತ್ತುತ್ತಾ ಇದ್ದಾರೆ. ಇಸ್ಲಾಮಿಸ್ಟ್ಗಳ ಕಪಿಮುಷ್ಟಿಗೆ ಸಿಕ್ಕಿ ನಲುಗ್ತಾ ಇವೆ ಈಗ europe ದೇಶಗಳು. ಯುರೋಪ್ಗೆ ಕಂಟಕ ಆಗ್ತಾ ಇರೋದು muslim ವಲಸಿಗರು. ಆದರೆ ಇದೇ ಇಸ್ಲಾಂನ ವಿರುದ್ಧ ಈಗ ಅಲ್ಲಿನ ಪ್ರಜೆಗಳು ತಿರುಗಿ ಬಿದ್ದಿದ್ದಾರೆ. ಕ್ರಿಶ್ಚಿಯನ್ ದೇಶಗಳಲ್ಲೂ ಆಗ್ತಾ ಇದೆಯಾ ಬದಲಾವಣೆಯ ಬಿರುಗಾಳಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, europe ದೇಶಗಳಲ್ಲಿ islam ಮತಾಂಧರ ಆಟಾಟೋಪ ಅಟ್ಟಹಾಸ ದಿನದಿಂದ ದಿನಕ್ಕೆ ಮಿತಿಮೀರಿ ಹೋಗ್ತಾ ಇದೆ. islam ಧರ್ಮದ ಹೆಸರಲ್ಲಿ ಯುರೋಪಿನಾದ್ಯಂತ ಮತಾಂಧತೆಯ ವಿಷಬೀಜವನ್ನು ಬಿತ್ತಾನೇ ಇದ್ದಾರೆ. ಏನೋಪ್ಪ, ಮಕ್ಕಳನ್ನು ಹುಟ್ಟಿಸೋಕೆ ಬೀಜ ಬಿತ್ತಾ ಇದ್ದವರು ಈಗ ಎಲ್ಲ ಕಡೆ ಮತಾಂಧತೆ ಅನ್ನೋ ಬೀಜವನ್ನು ಬಿತ್ತಾ ಇದ್ದಾರೆ. islam ಮೂಲಭೂತವಾದಿಗಳು ಮುಸಲ್ಮಾನ ವಲಸಿಗರಿಗೆ ಲಂಗು ಲಗಾಮು ಹಾಕದೇ ಇದ್ದಿದ್ದಕ್ಕೆ ಲಿಬರಲ್ಗಳ ಪ್ರಭಾವದಿಂದ ಈಗ europe ಅಕ್ಷರಶಃ ನಲುಗಿ ಹೋಗ್ತಾ ಇದೆ. ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇರೋ ಮುಸ್ಲಿಮರು ಎಲ್ಲ ಕಡೆ ಷರಿಯಾ ಕಾನೂನನ್ನ ತರಬೇಕು ಅಂತ ಯುರೋಪಲ್ಲಿ ಸರ್ಕಾರಗಳನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಇದೊಂಥರ ಅನ್ನ ಹಾಕಿದವರ ಮನೆಗೆ ಕನ್ನ ಹಾಕೋದು ಅಂತಾರಲ್ಲ ಹಾಗೆ, ಮಗನಾಗಿ ಇರ್ತೀನಿ ನಾನು, ಈ ದೇಶದ ಕಾನೂನಿಗೆ ಗೌರವ ಕೊಡ್ತೀನಿ ಅಂತ ಆ ದೇಶಗಳಿಗೆ ಹೋಗುವಾಗ ಹೇಳ್ತಾರೆ. ಅಂದರೆ ನಮಗೆ ಅನ್ನ ಹಾಕಿ ಸಾಕು ಅಂತಾರೆ. ನಮ್ಮ ತಂದೆ ಇದ್ದಂತೆ ನೀವು ಅನ್ನ ಹಾಕಿದ್ರೆ ಅಂತಾರೆ. ಅದೇ ಅಲ್ಲಿಗೆ ಹೋದ್ಮೇಲೆ ಅಲ್ಲಿನ ಅನ್ನ ತಿಂದ್ಮೇಲೆ ನಾನೇ ನಿಮಗೆಲ್ಲ ಅಪ್ಪ ಅಂತ ಅದೇ ದೇಶದ ಪ್ರಜೆಗಳ ಮೇಲೆ, ಅದೇ ಸರ್ಕಾರದ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾರೆ. ಇದೇ ತಾನೇ ಮೊಘಲರ ಕಾಲದಲ್ಲೂ ನಡೆದಿದ್ದು. ಈಗ ಅಂಥದ್ದೇ ಮತಾಂಧರ ವಿಷಜಾಲಕ್ಕೆ ಸಿಕ್ಕಿ ಯುರೋಪ್ನಲ್ಲಿರೋ ಇತರೆ ಧರ್ಮದ ಜನರು ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಯುರೋಪ್ನಲ್ಲಿ ಲೆಫ್ಟ್ ಲಿಬರಲ್ಗಳ ಆಡಳಿತ ಇದ್ದಾಗ muslim ವಲಸಿಗರು ಎಲ್ಲರೂ ಬರಲಿ ಅಂತ ಅವರ ದೇಶದ ಒಳಗೆ ಬಿಟ್ಕೊಂಡ್ರು. ಅದೇ ನಮ್ಮ ಪಶ್ಚಿಮ ಬಂಗಾಳದಲ್ಲಿ ದೆಹಲಿಯಲ್ಲಿ ಬಿಟ್ಕೊಳ್ತಾರಲ್ಲ ಹಾಗೆ. ಮೊದಲಿಂದಲೂ ಕನ್ಸರ್ವೇಟಿವ್ ಪಾರ್ಟಿಗೆ ಒಂದು ಸೂಚನೆ ಇತ್ತು, ಇದು ಒಳ್ಳೆಯದಲ್ಲ, ಇದರಿಂದ ದೇಶಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ತಾನೆ ಇದ್ರು. ಈಗ ಅದೇ ಯುರೋಪಿನಲ್ಲಿ ಆಗ್ತಾ ಇದೆ. ಇದರಿಂದ ನಮ್ಮ ದೇಶಕ್ಕೆ ಕಷ್ಟ ಆಗುತ್ತೆ ಅಂತ ಕನ್ಸರ್ವೇಟಿವ್ ಪಾರ್ಟಿಯವರಿಗೆ ಮೊದಲೇ ಗೊತ್ತಿತ್ತು. ಆದರೆ ಇದು ಎಲ್ಲರಿಗೂ ಅರ್ಥ ಆಗೋ ಅಷ್ಟರಲ್ಲಿ ಮುಸಲ್ಮಾನರ ಪ್ರಾಬಲ್ಯ ಅತಿಯಾಗಿ ಹೋಗಿತ್ತು. ಯುರೋಪಿನ ಬಹುತೇಕ ದೇಶಗಳಲ್ಲಿ ಮುಸಲ್ಮಾನರ ಪ್ರಾಬಲ್ಯ ಜಾಸ್ತಿ ಇದೆ. ಸದ್ಯಕ್ಕೆ ಇನ್ನೂ ಬಹುಸಂಖ್ಯಾತರಾಗಿಲ್ಲ ಅಷ್ಟೇ, ಆದರೂ ಅವರ ಅಸ್ತಿತ್ವವನ್ನು ತೋರಿಸ್ತಾ ಇದ್ದಾರೆ. ಬ್ರಿಟನ್ನಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ಗಲಾಟೆಗಳು, ದಬ್ಬಾಳಿಕೆಗಳು ಆಗ್ತಾನೇ ಇದೆ. ಇದರ ಜೊತೆಗೆ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರಗಳು ನಡೀತಾನೇ ಇದೆ. ಏನ್ರೀ ಕರ್ಮ ಇದೆಲ್ಲ?
ಗೆಳೆಯರೆ, ಈ muslim ಮತಾಂಧರು ಇತರೆ ಧರ್ಮದವರ ಮೇಲೆ ಅಟ್ಟಹಾಸವನ್ನು ಮಾಡ್ತಾ ಇದ್ದಾರೆ. ಮುಸ್ಲಿಮರ ಟಾರ್ಗೆಟ್ ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಅಲ್ಲಿರೋ ಕ್ರಿಶ್ಚಿಯನ್ನರು ಕೂಡ. ಕೇವಲ ಭಾರತದಲ್ಲಿ ಮುಸಲ್ಮಾನರ ಟಾರ್ಗೆಟ್ ಹಿಂದೂಗಳು ಅಂತ ಹೇಳ್ಕೊಂಡು ಇಲ್ಲಿ ಕ್ರಿಶ್ಚಿಯನ್ನರ ಜೊತೆ ಸೇರಿ ಹಿಂದೂಗಳ ಬಲವನ್ನು ಕುಗ್ಗಿಸೋ ಪ್ರಯತ್ನಗಳನ್ನು ಮಾಡ್ತಾನೆ ಇರ್ತಾರೆ. ಅದೇ ವಿಶ್ವದಾದ್ಯಂತ ಈ ಮುಸಲ್ಮಾನ ಮತಾಂಧರ ಟಾರ್ಗೆಟ್ ಕ್ರಿಶ್ಚಿಯನ್. ಯಾಕಂದ್ರೆ ಭಾರತದಲ್ಲಿ ಹಿಂದೂಗಳು ಬಹುಸಂಖ್ಯಾತರು, ಇಲ್ಲಿ ಹಿಂದೂಗಳ ಪ್ರಬಲವನ್ನು ಕುಗ್ಗಿಸೋಕೆ ಕ್ರೈಸ್ತರ ಜೊತೆ ಕೈ ಜೋಡಿಸ್ತಾರೆ. ಅದೇ ಯುರೋಪಿನ ದೇಶಗಳಲ್ಲಿ ಬಹುಸಂಖ್ಯಾತರು ಯಾರು? ಕ್ರಿಶ್ಚಿಯನ್ನರು. ಅಲ್ಲಿ ಮತಾಂತರ ಮಾಡಬೇಕಾಗಿರೋದು, ಬಲವನ್ನು ಕುಗ್ಗಿಸಬೇಕಾಗಿರೋದು ಕ್ರಿಶ್ಚಿಯನ್ನರನ್ನೇ. ಎಲಾನ್ ಮಸ್ಕ್ ಅವರು ಒಂದು ವಿಡಿಯೋವನ್ನು ಶೇರ್ ಮಾಡ್ತಾರೆ. ಅದರಲ್ಲಿ ಯಾವ ರೀತಿ ಅಲ್ಲಿನ islam ಧರ್ಮದ ಗುರುಗಳು ಅಂತ ಹೇಳಿಕೊಂಡವರು ಯಾವ ರೀತಿಯ ವಿಷಬೀಜವನ್ನ ಜನರಿಗೆ ಬಿತ್ತಾ ಇದ್ದಾರೆ, ಅದೇ ಜನರ ತಲೆಗೆ ಯಾವ ರೀತಿ muslim ಮೂಲಭೂತವನ್ನ ತುಂಬ್ತಾ ಇದ್ದಾರೆ, ಯಾವ ರೀತಿ muslim ಪ್ರಭಾವ ಇರೋ ದೇಶವನ್ನ ಮಾಡೋಕೆ ಹೊರಟಿದ್ದಾರೆ ಅನ್ನೋದನ್ನ ನೋಡಿದ್ರೆ ಪ್ರತಿಯೊಬ್ಬರಿಗೂ ಆಶ್ಚರ್ಯ ಆಗತ್ತೆ. ಈ ವಿಡಿಯೋವನ್ನ ನೋಡ್ಕೊಂಡು ಬಂದ್ಬಿಡಿ.
Is there such a thing in Islam? Is there equality of faith? If we look to one hadith of Rasulullah sallallahu alaihi wasallam, on the authority of Abu Huraira, Sahih Muslim. So no Sunni Muslim can really argue against Sahih Muslim or Sahih Bukhari. Rasulullah said, don't greet the Jews and the Christians before they greet you, and when you meet any of them on the roads, force them to go on a narrow side of it. And Imam Maliki said the same thing as well. In fact, Umar ibn Khattab, who Rasulullah sallallahu alaihi wasallam, he said that if there was to be another Nabi after me, it will be Umar ibn Khattab in his own charter, his own charter, not charter of United Nations. In his charter with the people of Sham, with those Christians of Sham, in his charter was Kafir and Muslim, they're not allowed to wear the same clothes as one another. If the Muslim, he comes out on the day of Eid and he sees Kafir with nice clothes, the Kafir has to take his clothes off and give it to the Muslims. The Kafir, when he walks inside the street, he has to wear a red belt around his neck, and he has to have his forehead shaved, and he has to wear two shoes. Two shoes which are different from one another. He's not allowed to, and he's not allowed to uh, walk on the pavement. He has to walk on, uh, he has to walk in the middle of the road, and he has to ride on a mule. And that's only for the adults, not for the children. And you can see how Islam would make the child become a Muslim.
ಗೆಳೆಯರೆ, ಇವನೇ muslim ಕರ್ಮಗುರು ಅಬು ವಾಲಿದ್ ಅಂತ. ಇವನು ಯಾವ ರೀತಿ ಬಹಿರಂಗ ವೇದಿಕೆಯಲ್ಲಿ muslim ಮತಾಂಧತೆಯ ವಿಷ ಬೀಜವನ್ನು ಬಿತ್ತೋ ಕೆಲಸವನ್ನು ಮಾಡ್ತಾ ಇದ್ದಾನೆ ನೋಡಿದ್ರಲ್ಲ. ಇದು ಸುಮಾರು ಮೂರುವರೆ ನಿಮಿಷದ ವಿಡಿಯೋ ಇದೆ. ನಾನು ಕೇವಲ ಒಂದು ನಿಮಿಷದ ವಿಡಿಯೋ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವನು ಹೇಳ್ತಾ ಇರೋದು britain ಮುಸ್ಲಿಮರಲ್ಲದವರಿಗೆ ಅವಮಾನ ಆಗೋ ಹಾಗೆ ಕಠಿಣ ಆಗೋ ಕಾನೂನನ್ನು ತರಬೇಕು ಅಂತ ಹೇಳ್ತಾನೆ. ಇವನು ಎಲ್ಲೋ muslim ದೇಶದಲ್ಲಿ ಕೂತ್ಕೊಂಡು ಈ ಮಾತನ್ನ ಹೇಳ್ತಾ ಇಲ್ಲ, Britain ಕೂತ್ಕೊಂಡು ಬಹಿರಂಗ ವೇದಿಕೆಯಲ್ಲಿ ಮಾತಾಡ್ತಾ ಇದ್ದಾನೆ. ಯಾವುದೇ ರೀತಿಯ ಭಯ ಇಲ್ಲದೆ, ಮುಜುಗರ ಇಲ್ಲದೆ, ಕಾನೂನಿನ ಮೇಲೆ ಗೌರವನೂ ಇಲ್ಲದೆ ಯಾರೆಲ್ಲ ಬೇರೆ ಧರ್ಮದವರಿದ್ದಾರೆ ಅವರನ್ನು ಮುಸಲ್ಮಾನರಾಗಿ ಮತಾಂತರ ಮಾಡಬೇಕು ಅಂತಾನೆ. ಅವನು ಈ ರೀತಿ ಬಿಟ್ಟಿ ಪಾಠ ಮಾಡ್ತಾ ಇರೋ ವಿಡಿಯೋವನ್ನು ಎಲಾನ್ ಮಸ್ಕ್ ತಮ್ಮ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಸುನ್ನಿ ಮುಸ್ಲಿಮರು ಶಾಹಿ ಮುಸ್ಲಿಮರ ವಿರುದ್ಧ ಮಾತಾಡಬಾರದು ಅಂತ ಪ್ರವಾದಿಗಳು ಹೇಳಿದ್ದಾರೆ ಅಂತಾನೆ. ಯಹೂದಿಗಳು ಹಾಗೂ ಕ್ರೈಸ್ತರು ಎದುರಿಗೆ ಸಿಕ್ಕಿದ್ರೆ ಅವರಾಗಿಯೇ ನಮಸ್ಕಾರ ಮಾಡೋಕೆ ಮೊದಲು ನೀವು ನಮಸ್ಕಾರ ಮಾಡಬೇಡಿ, ಹಾಗೇನಾದರೂ ಒಂದು ವೇಳೆ ರಸ್ತೆಯಲ್ಲಿ ಬರ್ತಾ ಇದ್ರೆ ಅವರನ್ನು ಚಿಕ್ಕದಾದ ರಸ್ತೆಗೆ ಹೋಗಿ ಅಂತ ಹೇಳಬೇಕಂತೆ. ಇದನ್ನ ಪ್ರವಾದಿಗಳು ಹೇಳಿದ್ದಾರಂತೆ. ಅದೆಲ್ಲಿ ಅಂತ ನಾನೆಂತೂ ನೋಡಿಲ್ಲ, ನನಗೆ ಗೊತ್ತಿಲ್ಲ. ಜೊತೆಗೆ ಇನ್ನು ಅದೇನೋ ತಲೆ ಇಲ್ಲದವನ ರೀತಿ ಮಾತಾಡ್ತಾನೆ. ಈ ಸಮಯದಲ್ಲಿ ಮುಸ್ಲಿಮರು ರಸ್ತೆಗೆ ಬಂದರೆ ಎದುರಿಗೆ ನಾಸ್ತಿಕ ಸಿಕ್ಕರೆ ಆ ನಾಸ್ತಿಕ ತಾನು ಹಾಕಿರೋ ಬಟ್ಟೆಯನ್ನು ಮುಸ್ಲಿಮರಿಗೆ ಕೊಡಬೇಕಂತೆ. ಅಲ್ಲ ರೀ, ಇವರಿಗೆ ನಾಸ್ತಿಕ ಅಂದರೆ ಯಾರು? ಹಿಂದೂಗಳು ಅಥವಾ ಕ್ರಿಶ್ಚಿಯನ್ನರು, ಬೇರೆ ಧರ್ಮದವರು. ಅವರೆಲ್ಲ ಇವರಿಗೆ ಹಾಕಿರೋ ಬಟ್ಟೆಯನ್ನು ಕೊಟ್ಟು ಬೆತ್ತಲೆಯಾಗಿ ಎಲ್ಲಿಗೆ ಹೋಗಬೇಕೋ ನನಗೆ ಅದು ಗೊತ್ತಾಗಲೇ ಇಲ್ಲ. ಅದನ್ನು ಈತ ಹೇಳಲೂ ಇಲ್ಲ. ಹಾಗೆಯೇ ಹಣೆಯನ್ನು ಶೇವ್ ಮಾಡಬೇಕಂತೆ, ಅಂದರೆ ನಿಮ್ಮ ಹುಬ್ಬು ಇದೆಯಲ್ಲ ಅದನ್ನು ಶೇವ್ ಮಾಡಬೇಕಂತೆ. ಕೆಂಪು ಬಣ್ಣದ ಬೆಲ್ಟನ್ನು ಧರಿಸ್ಬೇಕಂತೆ. ನಾಸ್ತಿಕ ಏನಾದರೂ ಈ ಫುಟ್ಪಾತ್ ಇದೆಯಲ್ಲ ಅಲ್ಲಿ ಓಡಾಡ್ತಾ ಇದ್ರೆ ಓಡಾಡೋಕೆ ಬಿಡಬಾರ್ದಂತೆ, ಮಧ್ಯ ರಸ್ತೆಯಲ್ಲಿ ಓಡಾಡೋಕ್ಕೆ ಹೇಳಿ ಅಂತಾನೆ. ರಸ್ತೆ ಏನೋ ಇವರ ಅಪ್ಪಂದ್ರು ಮಾಡಿಸಿದ್ದಾರೆ ಅನ್ನೋ ರೀತಿ ಹೇಳ್ತಾನೆ. ಇಲ್ಲ ಅಂದರೆ ರಸ್ತೆಯಲ್ಲಿ ಯಾವನಾದ್ರೂ ಗುದ್ದಿ ಸಾಯಿಸ್ಲಿ ಗಾಡಿಯಲ್ಲಿ ಅಂತಾನೋ ಏನೋ ನನಗೆ ಗೊತ್ತಿಲ್ಲ. ಹೀಗೆ ಬಾಯಿಗೆ ಬಂದ ಹಾಗೆ islam ಬೆಂಬಲಿಗರಿಗೆ ಹೇಳ್ತಾ ಇದ್ದಾನೆ. ಇನ್ನು ಈ muslim ಧರ್ಮಗುರು ಅಂತ ಹೇಳ್ಕೊಂಡು ಕರ್ಮ ಮಾಡ್ತಿರೋ ಇವನ ವಿಡಿಯೋ ನೋಡಿ ನೆಟ್ಟಿಗರು ಮೆಟ್ಟು ತಗೊಂಡು ಒಡೆದ ಹಾಗೆ ಆಕ್ರೋಶವನ್ನು ಹೊರಗೆ ಹಾಕ್ತಾ ಇದ್ದಾರೆ. ಜೊತೆಗೆ britain ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಳ್ಬೇಕು, ಈ ಅಬು ವಾಲಿದ್ ವಿರುದ್ಧ ಮತಾಂಧತೆಯ ವಿಷಬೀಜವನ್ನ ಬಿತ್ತೋ ಇಂಥವರ ವಿರುದ್ಧ ಕ್ರಮವನ್ನು ತಗೊಳ್ಳಿ, ಇಲ್ಲ ಅಂದ್ರೆ ಇನ್ನೂ ಕೆಟ್ಟ ಪರಿಣಾಮವನ್ನ ಎದುರಿಸಬೇಕಾಗತ್ತೆ ಅಂತ britain ಸರ್ಕಾರಕ್ಕೆ ಜನರು ಹೇಳ್ತಾ ಇದ್ದಾರೆ. ಇನ್ನು ಒಂದು ವಿಡಿಯೋದಲ್ಲಿ ಪೊಲೀಸ್ ಅಧಿಕಾರಿ ಕ್ರಿಶ್ಚಿಯನ್ ಧರ್ಮದಿಂದ ಮನನೊಂದಿದ್ದ, ಹಾಗಾಗಿ ಅಲ್ಲಿನ ಪೊಲೀಸರು, ಅವರು ಯಾರು ಅಂದ್ರೆ ಮುಸಲ್ಮಾನ ಪೊಲೀಸರು, ಅರೆಸ್ಟ್ ಮಾಡಿದ್ದಾರೆ. ಇದು ಶರಿಯಾ britain ಆಗ್ತಾ ಇದೆ ಅಂತ ಅಲ್ಲಿನ ಜನ ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯ ನಡವಳಿಕೆ, ದುರಹಂಕಾರ, ಅಟ್ಟಹಾಸ ನಿಲ್ಲಬೇಕು ಅಂತ ಬಹಳಷ್ಟು ಜನರು ಟ್ವೀಟ್ ಮಾಡಿದ್ದಾರೆ. ಗೆಳೆಯರೆ, ಇನ್ನು ಈ ಮತಾಂಧರರನ್ನ ವಿರೋಧಿಸೋರು ಯಾವ ರೀತಿ ಇರ್ತಾರೋ ಅದೇ ರೀತಿ ಅವರ ಪರವಾಗಿ ಮಾತಾಡೋರು ಇದ್ದೇ ಇರ್ತಾರೆ. ನಮ್ಮ ದೇಶದಲ್ಲಿ ಇರೋ ಥರನೇ ಇಂತಹ ವಿಡಿಯೋಗಳು ಬಂದರೂ ಯಾರೋ ಒಬ್ಬ ರಾಹುಲ್ ಗಾಂಧಿ ಥರದವನು ಹೇಳ್ತಾನೆ, ಈ ವಿಡಿಯೋಗಳು ತಪ್ಪು ಮಾಹಿತಿಯನ್ನು ಕೊಡೋ ವಿಡಿಯೋ, ಆ ರೀತಿ ಆಗಿರಲ್ಲ. ನಮ್ಮ ಕುರಾನ್ ಕೂಡ ಶಾಂತಿ, ಐಕ್ಯತೆ, ಸಹನೆಯನ್ನ ಬೋಧಿಸುತ್ತೆ ಅಂತ ಬಿಟ್ಟಿಯಾಗಿ ಕಮೆಂಟ್ ಹಾಕ್ತಾ. ಅರಬ್ಬರು ಹೇಗೆ ಬಂದರು, ಬಂದ ನಂತರ ಹೇಗೆ ಆಕ್ರಮಿಸಿಕೊಳ್ತಾ ಹೋದ್ರು, islam ಅನ್ನೋದು ಕೇವಲ ಒಂದು ಧರ್ಮ ಅಲ್ಲ, ಅದೊಂದು ಪಂಥ ಆಗಿ ಹೋಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಉಗಿತಾ ಇದ್ದಾರೆ. ಇನ್ನು ಒಬ್ಬ ಸೋಕಾಲ್ಡ್ muslim ಕಾಲರ್ ಹೇಳ್ತಾನೆ, ಸ್ಪೀಡಿಷ್ಗಳಿಗೆ ಮಕ್ಕಳಿಲ್ಲ, ನಾವು ಮುಸ್ಲಿಮರು ಐದರಿಂದ ಏಳು ಮಕ್ಕಳನ್ನು ಹೊಂದಿದ್ರೆ ಒಂದು ಪೀಳಿಗೆ ಆಗುವಷ್ಟರಲ್ಲಿ ಸ್ವೀಡಿಷ್ನ ಬಹುತೇಕ ನಗರಗಳು muslim ಬಾಹುಳ್ಯವುಳ್ಳ ನಗರಗಳಾಗುತ್ತವೆ. ಮುಸ್ಲಿಮರು ಕ್ರಿಶ್ಚಿಯನ್ನರನ್ನ ಅವಮಾನ ಮಾಡಬೇಕಂತೆ.
ಇನ್ನು ಯುರೋಪ್ನಲ್ಲಿರೋ ಬಹುತೇಕ ದೇಶಗಳಲ್ಲಿ ಮುಸ್ಲಿಮರ ಆಟಾಟೋಪ ಅಟ್ಟಹಾಸ ಹೆಚ್ಚಾಗ್ತಾ ಇದೆ. ಜರ್ಮನಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೆಡರಲ್ ಎಲೆಕ್ಷನ್ಗೂ ಒಂದು ದಿನ ಮೊದಲು ಮುಸ್ಲಿಮರು ಬೀದಿಗಿಳಿದು ಶರಿಯಾ ಕಾನೂನನ್ನು ತರಬೇಕು ಅಂತ ಹೋರಾಟವನ್ನು ಮಾಡಿದ್ರು. ಜರ್ಮನಿಯ ದೊಡ್ಡ ನಗರ ಹ್ಯಾಂಬರ್ಗ್ನಲ್ಲಿ ಇತ್ತೀಚೆಗೆ ಇಸ್ಲಾಮಿಕ್ ಉಗ್ರಗಾಮಿಗಳು ಬೀದಿಗಿಳಿದು ಹೋರಾಟವನ್ನು ಮಾಡಿದ್ರು. ಅದು ಜರ್ಮನಿಯನ್ನ ಶರಿಯಾ ಆಡಳಿತದಿಂದ ಇಸ್ಲಾಮಿಕ್ ದೇಶವನ್ನು ಮಾಡಬೇಕು ಅನ್ನೋ ಡಿಮ್ಯಾಂಡ್ ಬೇರೆ ಮಾಡಿದ್ರು. ಮ್ಯಾಂಚೆಸ್ಟರ್ ಈವ್ನಿಂಗ್ ಒಂದು ಶಾಕಿಂಗ್ ವರದಿಯನ್ನು ಪ್ರಕಟಿಸಿತ್ತು. ಈ muslim ಮತಾಂಧರ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಇದೆ ಅಂತ ಈ muslim ಸ್ಥಳೀಯರು ಅಲ್ಲಿರೋ ಬೇರೆ ಸ್ಥಳೀಯರಿಗೆ ಹೇಳ್ತಾರಂತೆ, ನೀವು ನಾಯಿಗಳನ್ನು ಪಬ್ಲಿಕ್ ಪ್ಲೇಸ್ಗಳಲ್ಲಿ ವಾಕಿಂಗ್ ಕರ್ಕೊಂಡು ಬರಬೇಡಿ, ಇದು ಶರಿಯಾ ಕಾನೂನಿನ ನಿಯಮ ಉಲ್ಲಂಘನೆ ಮಾಡಿದ ಹಾಗೆ ಅಂತ. ಅಲ್ರಿ, ಎಷ್ಟರ ಮಟ್ಟಿಗೆ ಈ ಮತಾಂಧರು ಎಲ್ಲೆಯನ್ನ ಮೀರಿ ಮಾತಾಡ್ತಾ ಇದ್ದಾರೆ ಅನ್ನೋಕೆ ಇನ್ನೇನ್ರಿ ಬೇಕು. ಇದಕ್ಕೂ ಬಹಳಷ್ಟು ಜನರು ಕಿಡಿಕಾರಿದ್ದಾರೆ. ಜೊತೆಗೆ ಪ್ರಶ್ನೆಯನ್ನ ಕೇಳಿದ್ದಾರೆ, ನೀವು ದಿನಕ್ಕೆ ಐದು ಬಾರಿ ಬೀದಿಯಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತೀರಲ್ಲ, ಅದು ನಮಗೆ ನೋಡೋಕೆ ಆಗಲ್ಲ, ನಿಲ್ಲಿಸಿ ಅಂದ್ರೆ ನಿಲ್ಲಿಸ್ತೀರಾ ಅಂತ ಕೇಳ್ತಾ ಇದ್ದಾರೆ. ಇನ್ನು ಕೆಲವರು ಪ್ರತಿಯೊಬ್ಬ ಬ್ರಿಟನ್ನಲ್ಲಿರೋ ಪ್ರಜೆಗಳು ನಾಯಿಯನ್ನು ಸಾಕಬೇಕು ಅಂತ ಹೇಳಿದ್ದಾರೆ. ಇನ್ನು ಕೆಲವರು ನಿಮ್ಮ ಮನೆಗೆ ನಮ್ಮ ನಾಯಿ ಕರ್ಕೊಂಡು ಬಂದು ನಿಮ್ಮ ಮನೆ ಒಳಗೆ ವಾಕಿಂಗ್ ಮಾಡಿಸ್ತೀನಿ ಅಂತಾರೆ. ಈ ರೀತಿಯ ಆಕ್ರೋಶಗಳು ಈಗ ಹೊರಗೆ ಬರ್ತಾನೆ ಇವೆ. ಈ europe ದೇಶಗಳಿಗೆ ವಾಸ್ತವ ಈಗ ಅರ್ಥ ಆಗ್ತಾ ಇದೆ. ವಲಸಿಗರಿಂದ ಯಾವ ರೀತಿಯ ಬೆದರಿಕೆ ಇದೆ, ಅದರಲ್ಲೂ islam ಮೂಲಭೂತವಾದಿಗಳಿಂದ ಯಾವ ರೀತಿಯ ಭಯ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಮೊದಲೆಲ್ಲ ಬನ್ನಿ ಬನ್ನಿ ಅಂತ ಒಳಗೆ ಬಿಟ್ಕೊಂಡ್ರು, ಈಗ ಅಲ್ಲಿರೋ ಮೂಲ ನಿವಾಸಿಗಳಿಗೆ ಈ muslim ಮೂಲಭೂತವಾದಿಗಳು ಕಂಟಕವಾಗಿದ್ದಾರೆ. ಭಾರತದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಗೆ ಬದಲಾವಣೆಯ ಬಿರುಗಾಳಿ ಬೀಸ್ತೋ ಅದೇ ರೀತಿ ಈಗ ಬದಲಾವಣೆಯ ಬಿರುಗಾಳಿ ಬೀಸೋಕೆ ರೆಡಿ ಆಗ್ತಾ ಇದೆ. ಜರ್ಮನಿಯಲ್ಲಿ ಬಲಪಂಥೀಯ ಸರ್ಕಾರ ಬರೋಕೆ ತಯಾರಿ ನಡೆಸ್ತಾ ಇದೆ. ಬ್ರಿಟನ್ನಲ್ಲೂ ಜನ ಧ್ವನಿ ಎತ್ತಿದ್ದಾರೆ. ಇದೆಲ್ಲವನ್ನು ನೋಡ್ತಾ ಇದ್ರೆ ಬದಲಾವಣೆಯ ಬಿರುಗಾಳಿ ಬೀಸೋದು ಕಾಣಿಸ್ತಾ ಇದೆ. ಅಂದ್ರೆ ಈ ಎಡಪಂಥೀಯ ಎಡವಟ್ಟುಗಳು ಹಂದಿಗಳನ್ನು ಓಲೈಕೆ ಮಾಡಿ ಮಾಡಿ ದೇಶಗಳನ್ನು ಹಾಳು ಮಾಡಿದ್ದಾರೆ. ಈ ಹಂದಿಗಳು ಈಗ ನಮ್ಮನ್ನೇ ಕಿತ್ತು ತಿನ್ನೋಕೆ ಬರ್ತಾ ಇವೆ. ಹಾಗಾಗಿ ಈಗ ಬಲಪಂಥೀಯ ಅಂದ್ರೆ ದೇಶವನ್ನ ಪ್ರೀತಿಸೋ, ದೇಶವನ್ನ ಉದ್ಧಾರ ಮಾಡೋ ಸರ್ಕಾರವನ್ನ ತರೋಕೆ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಈ islam ಮತಾಂಧರು ಇಡೀ ವಿಶ್ವದಲ್ಲಿ ಯಾವುದೇ ದೇಶದಲ್ಲಿದ್ರೂ ಇದೇ ಪರಿಸ್ಥಿತಿ. ಅದರಲ್ಲೂ ಅವರ ಪರವಾಗಿ ಇರೋ ಸರ್ಕಾರ ಇದ್ರೆ ಮುಗಿದೇ ಹೋಯ್ತು, ಯಾರು ಕೇಳಬೇಕಿಲ್ಲ. ಅದನ್ನು ನಾವು ನಮ್ಮ ದೇಶದಲ್ಲೂ ಕೂಡ ನೋಡಿದ್ದೇವೆ, ಈಗಲೂ ಕೂಡ ಕೆಲವೊಂದು ರಾಜ್ಯಗಳಲ್ಲಿ ನೋಡ್ತಾನೂ ಇದ್ದೇವೆ. ಇದು ಗೆಳೆಯರೆ, ಯುರೋಪಿನಲ್ಲಿ ಹರಡಿರೋ ರಕ್ತ ಬೀಜಾಸುರ ಸಂತತಿ muslim ಮತಾಂಧರು ವಿಷವರ್ತುಲದಂತೆ ಹಬ್ಬಿ ಅಲ್ಲಿರೋ ಜನರಿಗೆ ಸರ್ಕಾರಕ್ಕೆ ಕಂಟಕ ಆಗಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.